ಹಾಯ್ ಗೆಳೆಯರೇ, ನನ್ನ ಹೆಸರು ರುಹಿದ್ ಅಂತ. ನಾನು ಎಂಬೋಸ್ಡ್ ವಾಲ್ ಪೇಪರ್ ಅಂತ ಕಂಪ್ನಿಯ ಸಿ ಇ ಒ ಮತ್ತು ಫೌಂಡರ್ ಆಗಿದ್ದೇನೆ. ಸೊ ನಾವು ನಮ್ಮ ಕೊರಿಯಾಯಿಂದ ವಾಲ್ ಪೇಪರ್ಸ್ನ ಫ ಪ್ರಪ್ರಥಮ ಬಾರಿಗೆ ನಾವು ಇಂಪೋರ್ಟ್ ಮಾಡಿಕೊಂಡು ಇಂಡಿಯಾದಲ್ಲಿ ನಾವೊಬ್ಬರೇ ಕೊರಿಯಾಯಿಂದ ಇಂಪೋರ್ಟ್ ಮಾಡಿಕೊಂಡು ವಾಲ್ಪೇಪರ್ನ ಡಿಸ್ಟ್ರಿಬ್ಯೂಟ್ ಮಾಡೋರಾಗಿದ್ದೀವಿ. ಸೊ ನಮ್ಮ ನಮ್ಮಲ್ಲಿ ದೊರೆಯುವಂಥ ವಾಲ್ಪೇಪರ್ಗಳು ನೀವು ಗೋಡೆಯಲ್ಲಿ ಪ್ಲಾಸ್ಟಿಂಗ್ ಆಗಿದ್ದ ತಕ್ಷಣವೇ ಪಟ್ಟಿ ಪೇಂಟ್ ಇಲ್ದಿರ ಡೈರೆಕ್ಟಾಗಿ ಅದನ್ನು ಯೂಸ್ ಮಾಡ್ಬೋದು. ಕಂಪನಿ ಕಡೆಯಿಂದ ವಾರಂಟಿ ಕೊಟ್ಟು ಇಪ್ಪತ್ತು ವರ್ಷದವರೆಗೆ ನಿಮಗೆ ಸರ್ವಿಸ್ ಕೊಡುವಂಥ ವಾರಂಟಿ ಕಂಪನಿ ಕಡೆಯಿಂದ ಕೊಡುತ್ತೇವೆ ನಾವು. ಆದರೆ ನಮ್ಮಲ್ಲಿ ಸಿಗುವಂಥ ವಾಲ್ಪೇಪರ್ಗಳಿಗೆ ನಾಳೆ ಅಂದರೆ ಜನವರಿ ಐದನೇ ತಾರೀಕು ನಾವು ಲಾಂಚ್ ಮಾಡುತ್ತಾ ಚಿಕ್ಕಬಳ್ಳಾಪುರ ರೋಡ್ ಬಿ ಬಿ ರಸ್ತೆಯಲ್ಲಿ ರಾಯಲ್ ಓಕ್ ಪ ಹತ್ತು ಪಕ್ಕದಲ್ಲಿ ನಾವು ಲಾಂಚ್ ಮಾಡುತ್ತಿದ್ದು, ನಮ್ಮ ವಾಲ್ಪೇಪರ್ಗಳ ಎಮ್ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಅಂದರೆ ಒಂದು ಕೊಂಡರೆ ಒಂದು ಉಚಿತ ಎನ್ನುವ ಆಧಾರದ ಮೇಲೆ ಎಲ್ಲ ಪ್ರಾಡಕ್ಟ್ಗಳನ್ನು ಕೊಡುತ್ತಿದ್ದೇವೆ. ಅದರ ಜೊತೆಗೆ ಪ್ರತಿಯೊಬ್ಬ ಗ್ರಾಹಕರು ನಮ್ಮಲ್ಲಿ ಬಂದಿರೋರೆಲ್ಲರಿಗೂ ಉಚಿತ ಉಡುಗೊರೆಯನ್ನು ಕೊಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಈ ಆ, ನಮ್ಮ ಸ್ವಾ- ಸ್ವಾಗತವನ್ನು ಕಲ್ಪಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಬರಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
Two one start.
ಧನ್ಯವಾದ. ಸೊ ತಮಗೆ ಇನ್ನೂ ಒಂಚೂರು ಮಾಹಿತಿಯನ್ನು ನೀಡುತ್ತೇನೆ.
Sir, ಈಗ
ಅದೇನೆಂದರೆ, ನಾವು ಒಂದು ಮನೆಯನ್ನು ಕಟ್ಟುವಾಗ ಅಥವಾ ಕಟ್ಟಿದ ಆದ ಮೇಲೆ ಆ ಗೋಡೆಗಳಿಗೆ ಪ್ರೈಮರ್, ಪಟ್ಟಿ, ವಾಲ್ ಪ್ರೈಮರ್ ಎಂದು ಪೇಂಟನ್ನು ಬಳಸುವ ಮೊದಲು ಸುಮಾರು ತಿಂಗಳುಗಳು ಹಿಡಿದು ಸುಮಾರು ಸಮಯ ವೇಸ್ಟಾಗಿ ನಿಮಗೆ ದುಡ್ಡು, ಹಣ, ಹಲವಾರು ಅಮೌಂಟು ನಿಮಗೆ ಖರ್ಚಾಗಿರುತ್ತೆ. ಆದರೆ ಇದನ್ನು ಬಳಸುವುದರಿಂದ ಸುಮಾರು ಅಮೌಂಟು ಪ್ಲಸ್ ಹಣ ಕಡಿಮೆಯಾಗಿ ನಿಮ್ಮ ಮೂರು ಅಂತಸ್ತಿನ ಕಟ್ಟಡ ಇದ್ದರೂ ಬರೀ ಮೂರು ದಿನದಲ್ಲೇ ಮುಗಿಸಿಕೊಡುತ್ತೇವೆ. ಅಷ್ಟೊಂದು ಕೆಲಸನೂ ಸ್ಪೀಡಾಗಿರುತ್ತದೆ ನಮ್ಮದು. ಅದಾದ ಮೇಲೆ ತಮಗೆ ದೇವನಹಳ್ಳಿ ಪ್ಲಸ್ ಯಲಹಂಕ ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಹತ್ತಿರದಲ್ಲಿರೋರಿಗೆ ಎಲ್ರಿಗೂ ಕನೆಕ್ಟೆಡ್ ಆಗಿರುವ ಹೈವೇಯಲ್ಲಿ ನಮ್ಮ ಸ್ಟೋರ್ ಲೊಕೇಟೆಡ್ ಆಗಿದ್ದು, ತಾವು ಎಲ್ಲರೂ ಹಾಜರಾಗಲು, ಓಪನಿಂಗ್ಗೆ ತಾವೆಲ್ಲರೂ ಬರಬೇಕೆಂದು ನಮ್ಮಲ್ಲಿ ವಿನಂತಿ.
S J C T.
Okay, ಮತ್ತು ಈ ಎಸ್ ಜೆ ಸಿಟಿ ಕಾಲೇಜಿನ ಹೈವೇ ರಸ್ತೆಯಲ್ಲೇ ನಮ್ಮ ಸ್ಟೋರ್ ಲೊಕೇಟೆಡ್ ಆಗಿದೆ. ಸಿಟ್ರಿ ಸಿಟಿ ಎಂಬ ಔಟ್ ಲೇಔಟ್ನಲ್ಲಿ ಏನು ಸ್ಟೋರ್ ನಂಬರ್ ಏಯ್ಟ್ ಆಗಿರುತ್ತೆ ನಮ್ಮದು.
ಹೆಸರು ಹೇಳಿ, ಸ್ಟೋರ್ ಹೆಸರು.
ಎಂಬ್ ಎಂಬೋಸ್ಡ್ ಎಂಬ ವಾಲ್ಪೇಪರ್ ಕಂಪನಿ ನಮ್ಮದಾಗಿರುತ್ತದೆ. ಎಂಬೋಸ್ಡ್ ಎಂಬ ವಾಲ್ಪೇಪರ್ ಔಟ್ಲೆಟ್.